ಯಾರಾದರೂ ಕಾನೂನು ಗೊತ್ತಿದ್ದು ತಪ್ಪು ಮಾಡಿದ್ರೂ ಶಿಕ್ಷೆ ಆಗುತ್ತೆ. ನನಗೆ ಕಾನೂನು ಗೊತ್ತಿರಲಿಲ್ಲ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿದ್ರು ಕೂಡ ಶಿಕ್ಷೆ ಆಗುತ್ತೆ. ಕಾನೂನು ಅರಿವಿಲ್ಲದೆ ತಪ್ಪು ಮಾಡಿದರೂ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಎಸ್ ಐ ಟಿ ವಿಚಾರಣೆಗೆ ತೆರಳುವ ಮುನ್ನ ಜಯಂತ್ ಟಿ ಪ್ರತಿಕ್ರಿಯೆ ಕೊಟ್ಟಿರೋದು, ಸತ್ಯದ ಹೋರಾಟದಲ್ಲಿ ಅಕಸ್ಮಾತ್ ಯಾರಾದರೂ ಸುಳ್ಳು ಸೃಷ್ಟಿ ಮಾಡಿದರೂ ಕೂಡ ಅವ್ರಿಗೂ ಶಿಕ್ಷೆ ಆಗೇ ಆಗುತ್ತೆ. ಸತ್ಯದ ಹೋರಾಟ, ಸುಳ್ಳು ಸೃಷ್ಟಿ ಮಾಡಿರ್ತಾರೆ, ಅವ್ರಿಗೂ ಶಿಕ್ಷೆ ಆಗುತ್ತೆ. ಸತ್ಯನೇ ಹೇಳಿರ್ತಾರೆ, ನನಗೆ ಕಾನೂನು ಗೊತ್ತಿರಲಿಲ್ಲ, ಇನ್ನೊಂದು ಗೊತ್ತಿರಲಿಲ್ಲ, ಆ ಒಂದು ವಿಚಾರ ಬೇರೆ. ಸತ್ಯದ ಮಾರ್ಗದಲ್ಲಿ ಸುಳ್ಳು ಸೃಷ್ಟಿಯಾಗಿದ್ದರೂ ಶಿಕ್ಷೆ ಆಗುತ್ತೆ ಅವರಿಗೆ. ಕಾನೂನು ಗೊತ್ತಿರಲಿಲ್ಲ ಏನೋ ಮಾಡಿಬಿಟ್ಟೆ, ಶಿಕ್ಷೆ ಆಗುತ್ತೆ. ಕಾನೂನು ಗೊತ್ತಿತ್ತು ತಪ್ಪು ಮಾಡಿದೆ, ಆಗಲೂ ಶಿಕ್ಷೆ ಆಗುತ್ತೆ. ತನಿಖೆ ಮುಗಿಸಿ ಹೊರಗಡೆ ಬರಬೇಕಾದ್ರೆ ಈ ಥರ ಒಂದು ಹೇಳಿಕೆ ಕೊಟ್ಟಿರೋದು. ಎಸ್ ಐ ಟಿ ಅವ್ರು ನಿಮಗೇನಾದರೂ ಹೊಡೆದ್ರಾ ಅಂತ ಕೇಳಿದಾಗ ಜನ ಕೂಡ ಆ ಥರ ಕೇಳ್ತಾ ಇದ್ದಾರಪ್ಪ ನನ್ನ. ಆದರೆ ಎಸ್ ಐ ಟಿ ಅಧಿಕಾರಿಗಳು ನಿಯಮವನ್ನು ಏನಿದೆಯೋ ಅದ್ರ ಪ್ರಕಾರ ತನಿಖೆ ಮಾಡ್ತಾ ಇದ್ದಾರೆ. ನನಗೆ ಎಸ್ ಐ ಟಿ ಹೊಡೆದಿಲ್ಲ, ದಾಖಲೆ ಇಟ್ಕೊಂಡೇ ಕೆಲಸ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ಅವರ ಮುಂದೆ ಯಾವುದೇ ಸುಳ್ಳು ಹೇಳಕ್ಕಂತೂ ಆಗಲ್ಲ. ಯಾರೇ ತನಿಖೆಗೆ ಬಂದರೂ ಸತ್ಯವನ್ನೇ ಹೇಳಿ. ನನ್ನ ಮೂರು ಮೊಬೈಲ್ಗಳನ್ನು ಎಫ್ ಎಸ್ ಎಲ್ಗೆ ಕಳುಹಿಸಿದ್ದಾರೆ. ಅದರಲ್ಲಿ ಕೇಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಇದ್ದರೆ ಕೋರ್ಟ್ಗೆ ಒಪ್ಪಿಸ್ತಾರೆ ಅವರು. ಬೆಳ್ತಂಗಡಿ ಎಸ್ ಐ ಟಿ ಕಚೇರಿ ಬಳಿ ಜಯಂತ ಟಿ ಹೇಳಿಕೆ ಇದು.
ಅಂತ ಹೇಳಿದ್ರೆ ನನಗೆ ಹೊರಗೆ ಬರೋ ಎಲ್ಲ ಕೇಳ್ತಾ ಇದ್ದಾರೆ, ಸರ್ ಹೊಡೆದಾರ ಸರ್, ಬಡಿದ್ರ ಸರ್, ಏನು ಸರ್ ಡ್ರಿಲ್ ಅಂತ.
ಯಾವ್ದಾದ್ರು ಮೀಡಿಯಾದಲ್ಲಿ ಹಾಕಿದಾರೆ ಹೊಡೆದಿದ್ದಾರೆ ಜಯಂತ್ ಅವ್ರಿಗೆ ಅಂತ.
ಅಲ್ಲ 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 ಹಂಗೆಲ್ಲ ಇದು ಜನರಿಗೆ ಏನಂತ ಯಾವ ಥರ ಸಂದೇಶ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಡ್ರಿಲ್ ಅಂತೆ ಇವನಿಗೆ ಹೊಡಿತಾ ಇದ್ದಾರೆ. ಇವತ್ತು ಎಸ್ ಐ ಟಿ ಅವರ ಕರೆದರು ಹೊಡೆದ್ರಪ್ಪ ನಡ್ಲಿಕ್ಕೆ ಆಗಲ್ಲ ಅಂತ. ಸಾ ಕಾಲು ಸ್ವಲ್ಪ ಕುಂಟಿದ್ರೆ ಸಾಕು ಅಷ್ಟೊತ್ತಿ ಏ ಇಲ್ಲ ಆಯ್ತು ಇವತ್ತು ಇವತ್ತು ನೈಟೆಲ್ಲ ಹೊಡೆದಾರಂತ.
ಯಾವ್ದು ಎಲ್ಲ ಹಾಕಿದ್ದಾರೆ?
ನಾ ಮೊನ್ನೆ ಅವರು ಹತ್ತು ಗಂಟೆ ತನಕ ಕರೆಸಿ ಎಂಕ್ವೈರಿ ಮಾಡಲಿಕ್ಕೆ ಇರೋದು. ಬೆಳಿಗ್ಗೆ ಹತ್ತು ಗಂಟೆ ಲೆಟ್ರ್ ಕೊಟ್ಟರೆ ರಾತ್ರಿ ಹತ್ತು ಗಂಟೆಗೆ ಕಳಿಸ್ಕೊಡ್ಲೇಬೇಕು ಅವರು. ಅದರ ಪ್ರಕಾರ ನಿಯಮ ಪ್ರಕಾರ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ನನ್ನ ಮಾವನ ಮನೆಯಲ್ಲಿ ಬೆಳಿಗ್ಗೆ ಎದ್ದು ನೋಡಿದರೆ ಟಿ ವಿಯಲ್ಲಿ ಕಾಣಿಸ್ತಾ ಇರೋ ಗೊತ್ತಾ, ಎರಡೂವರೆ ತನಕ ಇವರ ಡ್ರಿಲ್ಲು, ಆ ಪೊಲೀಸರು ಬೆಂಡಿದ್ದಾರೆ. ಏನಕ್ಕೆ ಅಂತ ನಾನು ಕೇಳ್ತಾ ಇರೋದು, ಹೇಳಿ ಸತ್ಯ ಹೇಳಿ, ಬೇಡ ನಾನು ಯಾವತ್ತೂ ಅಲ್ಲಲ್ಲ ನಾನು ಹೇಳ್ತೀನಿ ಸರ್, ಯಾವತ್ತೂ ಸತ್ಯ ಹೇಳಿ, ಏನಿದ್ರೆ ಆಗ್ಬೋದು ಜನಕ್ಕೆ.
ಆಯ್ತು, ಈಗ ಎಸ್ I T ಅವ್ರು ಹೊಡೆದವ್ರ ನಿಮಗೆ?
ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತೀನಿ.
ಎಸ್ I T ಹೊಡೆದಿದ್ದಾರಾ?
ನಾನು ಸರ್ ನನಗೆ ಎಸ್ ಐ ಟಿ ಹೊಡೆದಿಲ್ಲ.
ಎಸ್ I T ಹೊಡೆದ
ಎಸ್ ಐ ಟಿ ಅವರ ಕರೆ ಹೇಳಿದ್ದೀನಲ್ಲ, ಕರೆದು ಎಲ್ಲ ಒಳ್ಳೆ ರೀತಿ ನೋಡಿದೆ. ಅವ್ರದ್ದೇನು ಕೆಲಸ ಎಸ್ ಐ ಟಿ ಅವ್ರದ್ದು ಒಡೆಯೋ ಉಳಿದ ಠಾಣೆಯಲ್ಲಿ ಬಡಿಯೋಂಗೆ ಹೊಡಿಯೋಂಗೆ ಹೊಡೆಯೋ ಕೆಲಸ ಅಲ್ಲ. ಅವರಿಗೆ ದಾಖಲೆ ದಾಖಲೆ ಪ್ರಕಾರವಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸಹಕಾರ ಕೊಡಬೇಕು ನಾವು, ಅದನ್ನು ನಾನು ಕೊಡ್ತಾ ಇದ್ದೀನಿ. ಯಾವುದೇ ರೀತಿಯಲ್ಲೂ ಎಸ್ ಐ ಟಿ ಅವ್ರಿಗೆ ಯಾವುದೇ ಸುಳ್ಳು ಹೇಳಲಿಕ್ಕೆ ಆಗಲ್ಲ. ನಾನು ಇವತ್ತು ಮಂಗಳೂರಲ್ಲಿದ್ದೀನಿ, ಮಂಗಳೂರಲ್ಲಿದ್ದೀನಿ ಆ ಟೈಮಿಗೆ ಅವರೆಲ್ಲ ಚಾಟ್ ಅಂತ ನೋಡ್ತಾ ಇರ್ತಾರೆ. ಇಲ್ಲ ನಾನು ಮಂಗಳೂರಲ್ಲಿದ್ದು ಬ್ಯಾಂಗ್ಳೂರಲ್ಲಿದ್ದೀನಿ ಅದು ಸಿಕ್ಕಾಕ್ತಾರೆ. ಯಾರೇ ಎಸ್ ಐ ಟಿ ಅವರು ತನಿಖೆ ಮಾಡುವವರು ಬರುವಾಗ ಸತ್ಯಾಸತ್ಯ ಘಟನೆ ಅವರಿಗೆ ಹೇಳಿ, ಅವರ ಸಮಯನೂ ವ್ಯರ್ಥ ಮಾಡಬೇಡಿ, ಅವರು ಒಳ್ಳೆ ರೀತಿ ಸಹಕಾರ ಕೊಡ್ತಾ ಇದ್ದಾರೆ ಸರ್.
ಹಾಗಾದ್ರೆ ನೀವು ಡೆಲ್ಲಿಗೆ ಹೋಗಿದ್ದು ಸುಳ್ಳ?
ಅದೆಲ್ಲ ಎಸ್ ಐ ಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳೋದು ಏನಿದೆ ಒಂದು ಒಂದು ವಿಷಯ ಅದು ಸರ್, ನಾನು ಅಲ್ಲ ಅಲ್ಲ ಒಂದು ವಿಷಯ ಸರ್, ಒಂದು ವಿಷಯ ಸರ್, ಒಂದು ವಿಷಯ ನಾನು ಸುಳ್ಳು ಹೇಳಬಾರ್ದು ಅಂತಾನೆ ಹೇಳಿರೋದು.
ಅಲ್ಲ, ಡೆಲ್ಲಿಗೆ ಹೋಗಿದ್ದು ಸುಳ್ಳ ಅಂತ ಹೇಳಿ, ಡೆಲ್ಲಿಗೆ ಹೋಗಿದ್ದು ಸುಳ್ಳ ಹೇಳಿ, ಡೆಲ್ಲಿಗೆ ಹೋಗಿದ್ದು ಸುಳ್ಳ ಹೇಳಿ, ಒನ್ ವರ್ಡಲ್ಲಿ ಹೇಳಿ. ಈಗ ನೀವೇ ಸತ್ಯ ಹೇಳಿ, ಡೆಲ್ಲಿಗೆ ಹೋಗಿದ್ದು ಸುಳ್ಳ? ಡೆಲ್ಲಿಗೆ ಹೋಗಿ.